ಸ್ನೇಹಿತರೆ, ಇವತ್ತು ನಾವು ಬಣ್ಣದ ಮಲ್ಲಿಗೆ ಮಾಲೆಯನ್ನು ಮಾಡುವ. ಏನಿದು ಬಣ್ಣದ ಮಲ್ಲಿಗೆ ಮಾಲೆ ನೋಡಿ, ನಿಮಗೆ ಬಣ್ಣದ ಮಲ್ಲಿಗೆ ಮಾಲೆಯಲ್ಲಿ ಏನು ಅಂದರೆ ನೋಡಿ, ಈಗಾಗಲೇ ನಾನು ಸ್ವಲ್ಪ ಮಲ್ಲಿಗೆ ಮಾಲೆಯನ್ನು ಈಗಾಗಲೇ ಕಟ್ಟಿದ್ದೇನೆ ನೋಡಿ. ಈ ಮಲ್ಲಿಗೆ ಮಾಲೆಯನ್ನು ನಾವು ಈ ರೀತಿಯ ಬಣ್ಣದ ನೂಲು, ಇಲ್ಲಿ ನಾನು ಉಲ್ಲನ್ ನೂಲನ್ನು ತಗೊಂಡಿದ್ದೇನೆ. ಇವಾಗ ನಿಮಗೆ ಯಾವುದಾದ್ರೂ ಒಂದು ಫಂಕ್ಷನಿಗೆ ಹೋಗಬೇಕು ಅಂತಾದರೆ ನಿಮ್ಮ ಡ್ರೆಸ್ ಯಾವ ಕಲರ್ ಆ ಬಣ್ಣದ ಒಂದು ಮಲ್ಲಿಗೆ ಮಾಲೆ ಬೇಕು ಅಂತಾದರೆ ನೀವೇನು ಮಾಡಬೇಕು ಅಂದರೆ ಉಲ್ಲನ್ ನೂಲನ್ನು ತಗೊಳ್ಬೇಕು. ಬೇರೆ ಬೇರೆ ಉಲ್ಲನ್ ಕಲರ್ಗಳು ಸಿಗ್ತದೆ, ನಿಮಗೆ ಯಾವ ಕಲರ್ ಬೇಕಾದರೂ ಅದರಲ್ಲಿ ಸಿಗ್ತದೆ. ಬ್ಲ್ಯಾಕ್ ಕಲರ್ ಇರ್ಬೋದು, ವೈಟ್ ಇರ್ಬೋದು, ಎಲ್ಲೋ ರೀತಿ ಈ ರೀತಿಯಾಗಿ ಎಲ್ಲ ಬಣ್ಣಗಳು ನಮಗೆ ಉಲ್ಲನ್ ನೂಲಲ್ಲಿ ಸಿಗ್ತದೆ. ಹಾಗೆ ಇದು ಕಟ್ಟಲಿಕ್ಕೆ ಕೂಡ ತುಂಬಾ ಸುಲಭ ಆಗ್ತದೆ. ಇದು ತುಂಬಾ ಸಾಫ್ಟ್ ಇರೋದ್ರಿಂದ, ಈ ನೂಲು ತುಂಬಾ ಸಾಫ್ಟ್ ಇರೋದ್ರಿಂದ ಇದನ್ನು ಕಟ್ಟಲಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ ನೋಡಿ. ಈಗ ನಾನು ಮಾಲೆಯನ್ನು ಕಟ್ಟಿದ್ದೇನೆ ನೋಡಿ, ಇಷ್ಟು ಮಾಲೆ ಆಗಿದೆ ನೋಡಿ, ಕೆಂಪು ಬಣ್ಣದ ಮಾಲೆ ಆಗಿದೆ ಇದು. ಇದೇ ರೀತಿ ನಿಮಗೆ ಯಾವುದೇ ಯಾವ ಕಲರ್ ನಿಮ್ಮ ಡ್ರೆಸ್ ಇರ್ತದೋ ಅಥವಾ ಯಾವ ಕಲರ್ ನೀವು ಫಂಕ್ಷನಿಗೆ ಹಾಕ್ಕೊಳ್ತಿರೋ ಡ್ರೆಸ್ಸನ್ನು ಅದೇ ಕಲರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತದೆ. ಹಾಗೆ ನೀವು ಇದರಲ್ಲಿ ಬೇರೆ ಬೇರೆ ಬಣ್ಣದ ಉಲ್ಲನ್ಗಳು ಬರ್ತದೆ ನೋಡಿ. ಈ ರೀತಿಯಾಗಿ ಈ ರೀತಿ ಉಂಡೆ ಮಾಡಿ ಅವರು ಕೊಡೋದಿಲ್ಲ, ಅವರು ಅದನ್ನು ಒಂದು ಮೀಟರ್ನಷ್ಟಾಗಿರ್ಬೋದು ಅಥವಾ ಒಂದು ಸ್ವಲ್ಪ ಕೊಟ್ಟಿರ್ತಾರೆ, ಒಂದು ಪ್ಯಾಕಲ್ಲಿರ್ತದೆ ಅಥವಾ ಪ್ಯಾಕೆಟ್ನಲ್ಲಿ ಸಿಗ್ತದೆ. ಅದನ್ನು ನಾವು ಈ ರೀತಿಯಾಗಿ ಒಂದು ಉಂಡೆ ಮಾಡಿ ಇಟ್ಕೊಂಡ್ರೆ ಕಟ್ಟಲಿಕ್ಕೆ ಕೂಡ ತುಂಬಾ ಸುಲಭ ಆಗ್ತದೆ. ಹಾಗೆ ಬಳ್ಳಿ ಕೂಡ ಹಾಗೆ ತುಂಬಾ ಮೃದು ಇದೆ, ಅದಕ್ಕೆ ಏನಾಗ್ತದೆ ಕಟ್ಟಲಿಕ್ಕೆ ತುಂಬಾ ಸುಲಭ ಆಗ್ತಾ ಹೋಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ ಮಲ್ಲಿಗೆ ಮಾಲೆ, ಬಣ್ಣದ ಮಲ್ಲಿಗೆ ಮಾಲೆ ಅಂತಲೇ ಹೇಳ್ಬೋದು ನೋಡಿ. ಈ ರೀತಿಯಾಗಿ ನಮಗೆ ಯಾವಾಗ ಕೂಡ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಮಲ್ಲಿಗೆ ಹೂವು ಇದೆ ಅಂತಾದರೆ, ಮಲ್ಲಿಗೆ ಮುಗುಟುಗಳು ಇದೆಯಾ ಅಂತಾದರೆ ಖಂಡಿತವಾಗಿಯೂ ನಾವು ಈ ರೀತಿಯಾಗಿ ಮಾಡಿ ನೋಡ್ಕೊಳ್ಬೋದು ನೋಡಿ. ನಾನು ಉಳಿದಿರುವಂತಹ ಮಲ್ಲಿಗೆಯನ್ನು ಕಟ್ತಾ ಹೋಗ್ತೇನೆ. ಇದರಲ್ಲಿ ಮೊದಲಿಗೆ ಆರಂಭದಲ್ಲಿ ಅಭ್ಯಾಸ ಮಾಡುವವರು ಕೂಡ ಇದರಲ್ಲಿ ಕಲಿಯೋದ್ರಿಂದ ತುಂಬಾ ಸುಲಭ ಆಗ್ತದೆ. ಇದರಲ್ಲಿ ಕಟ್ಟಲಿಕ್ಕೂ ಕೂಡ ತುಂಬಾ ಸುಲಭ. ಇಲ್ಲದಿದ್ದರೆ ಬಾಳೆ ಬಳ್ಳಿಯಿಂದ ಕೂಡ ಕಟ್ಟಲಿಕ್ಕೆ ಆಗ್ತದೆ. ಅದು ಸ್ವಲ್ಪ ನಾವು ನೀರಿನಿಂದ ಒದ್ದೆ ಮಾಡಿದರೆ ಮಾತ್ರ ಸುಲಭ ಆಗುವಂಥದ್ದು ನೋಡಿ. ಈಗ ನಾನು ಉಳಿದಿರುವಂಥದ್ದನ್ನು ಕಟ್ತಾ ಹೋಗ್ತೇನೆ. ತುಂಬಾ ಸುಲಭ ಆಗ್ತದೆ. ಹಾಗೆ ತುಂಬ ಸಾಫ್ಟ್ ಇರೋದ್ರಿಂದ ಇದನ್ನು ಜಾಸ್ತಿ ಇದು ಮಾಡಬೇಕಂತ ಇಲ್ಲ ನಾವು ನೋಡಿ. ಸ್ವಲ್ಪ ಎಳೆದ ತಕ್ಷಣ ಅದು ಚೆನ್ನಾಗಿ ಬರ್ತದೆ ನೋಡಿ. ಈ ರೀತಿಯಾಗಿ ಕಟ್ತಾ ಹೋಗೋದು.
ಇದನ್ನು ಈ ಒಂದು ಉಲ್ಲನ್ ಬಳ್ಳಿಯನ್ನು ನಮಗೆ ಪುನಃ ಉಪಯೋಗಿಸ್ಲಿಕ್ಕಾಗ್ತದೆ. ಈಗ ಒಮ್ಮೆ ಮಲ್ಲಿಗೆ ಹೂಗಳೆಲ್ಲ ಹಾಳಾದ ನಂತರ ಅದನ್ನೆಲ್ಲ ತೆಗೆದು ಪುನಃ ಆ ಬಳ್ಳಿಯನ್ನು ಉಪಯೋಗಿಸಿಕೊಳ್ಬೋದು. ಇದರಲ್ಲಿ ಒಂದು ವಿಶೇಷತೆ ಏನು ಅಂದರೆ ನಮಗೆ ಬಣ್ಣದ ಮಲ್ಲಿಗೆ ಮಾಲೆ ಸಿಗ್ತದೆ. ಬಣ್ಣದ ಮಲ್ಲಿಗೆ ಮಾಲೆ ಯಾವ ಬಣ್ಣ ಕೂಡ ನಮಗೆ ಸಿಗ್ತದೆ. ಯಾಕಂದರೆ ಉಲ್ಲನ್ನಲ್ಲಿ ಬೇರೆ ಬೇರೆ ಬಣ್ಣದ ಉಲ್ಲನ್ ಸಿಗ್ತದೆ, ಉಲ್ಲನ್ ನೂಲು, ಉಲ್ಲನ್ ನೂಲು ಸಿಗ್ತದೆ. ಅದರ ಆದ ಕಾರಣ ನಮಗೆ ಯಾವ ಬಣ್ಣದ ಕೂಡ ತಗೊಳ್ಬೋದು. ಅದು ಸ್ವಲ್ಪ ಕೂಡ ಸಿಗ್ತದೆ, ಜಾಸ್ತಿ ಕೂಡ ಸಿಗ್ತದೆ. ನಿಮಗೆ ಹೇಗೆ ಬೇಕು ಹಾಗೆ ಮಾರುಕಟ್ಟೆಯಲ್ಲಿ ಸಿಗ್ತದೆ. ಅದನ್ನು ನೀವು ತಂದು ಮನೆಯಲ್ಲಿ ಇಡಿ. ಇಲ್ಲದ್ರೆ ನಿಮಗೆ ಯಾವುದಾದ್ರೂ ಫಂಕ್ಷನ್ ಇದೆ, ನಿಮ್ಮ ಮನೆ ಫಂಕ್ಷನ್ ಇದೆ ಅಥವಾ ನಿಮ್ಮ ಹತ್ತಿರದ ಒಂದು ಮದುವೆ ಫಂಕ್ಷನೆಲ್ಲ ಇದೆ ಅಂತಾದರೆ ಅಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಸೀರೆ ಆಗಿರ್ಬೋದು, ನಿಮ್ಮ ಡ್ರೆಸ್ ಯಾವುದೇ ಆಗಿರ್ಬೋದು, ಯಾವ ಬಣ್ಣ ಅಂತ ಮೊದಲೇ ಗೊತ್ತಿರ್ತದಲ್ವ, ಅದನ್ನು ತಂದು ನಾವು ಈ ರೀತಿಯಾಗಿ ಮಾಡಿ ಚೆನ್ನಾಗಿರ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತದೆ ಈ ಮಲ್ಲಿಗೆ ಮಾಲೆ ನೋಡಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.